ಹಾಯ್ ಫ್ರೆಂಡ್ಸ್, ನಮಸ್ಕಾರ. S C M dot three triple ಸೆವೆನ್ಗೆ ತಮಗೆಲ್ಲ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಸಂಜೆ ಸ್ನ್ಯಾಕ್ಸ್ ಟೈಮಿಗೆ ಮಾಡುವಂತಹ ಗಟ್ಟಿ ಅವಲಕ್ಕಿ ಒಗ್ಗರಣೆನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಬೌಲ್ ಆಗುವಷ್ಟು ಗಟ್ಟಿ ಅವಲಕ್ಕಿನ ತೊಗೊಂಡಿದ್ದೀನಿ. ಮೀಡಿಯಮ್ ಅವಲಕ್ಕಿಗಿಂತ ಸ್ವಲ್ಪ ದಪ್ಪ ಇರುತ್ತೆ. ಈಗ ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀವಲ್ಲ, ಅದನ್ನು ಮುಂಚೆ ನಾವಿಲ್ಲಿ ಒಂದೇ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಬಿಟ್ಟು ನೆನೆಸಿ ಇಡಬೇಕು ಅವಲಕ್ಕಿನ. ತುಂಬ ಎಣ್ಣೆ ನಿಲ್ಲೋ ಥರ ಎಣ್ಣೆ ಹಾಕೋದು ಬೇಡ, ಅವಲಕ್ಕಿ ಎಲ್ಲ ಎಣ್ಣೆ ಹತ್ತಬೇಕು, ಎಣ್ಣೆಯಲ್ಲಿ ನೆನ್ಕೋಬೇಕು. ಆ ರೀತಿ ಎಲ್ಲ ಎಣ್ಣೆ ಹಾಕಿ ಮಿಕ್ಸ್ ಮಾಡಿ ಇಡಬೇಕು. ನಾನಿಲ್ಲಿ ಮೂರು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿನಿಮಮ್ ಅಂದರೂ ಒಂದು ಗಂಟೆಗಳ ಕಾಲ ನೆನೆಲೇಬೇಕು ಎಣ್ಣೆಯಲ್ಲಿ ಅವಲಕ್ಕಿ. ಎರಡು ಮೂರು ತಾಸು ಬೇಕಾದರೂ ನೆನೆ ಬಿಡಬಹುದು ಎಣ್ಣೆಯಲ್ಲಿ. ಮಿನಿಮಮ್ ಅಂದರೂ ಒನ್ ಅವರ್ ಅಂತೂ ಬಿಡಲೇಬೇಕು. ನೋಡಿ, ನಾನಿಲ್ಲಿ ಒನ್ ಅವರು ಬಿಟ್ಟಿದ್ದೆ, ನಂತರ ತೆಗೆದುಬಿಟ್ಟು ತೋರಿಸ್ತಾ ಇದ್ದೀನಿ. ಈಗ ಈ ಅವಲಕ್ಕಿನ ನಾವು ಹುರಿಬೇಕು, ಚೆನ್ನಾಗಿ ಹರಳೋ ರೀತಿ ಹುರಿಬೇಕು. ನಾನಿಲ್ಲಿ ಒಂದು ದಪ್ಪ ತಳದ ಕಡಾಯಿನ ತೊಗೊಂಡಿದ್ದೀನಿ. ಅಗಲವಾದ ಕಡಾಯಿ ಇದ್ದರೆ ಇನ್ನೂ ಚೆನ್ನಾಗೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನು ತೊಗೊಂಡಿರ್ತಕ್ಕಂಥ ಕ್ವಾಂಟಿಟಿನ ಮೂರು ಬಾರಿ ಹಾಕ್ಕೊಂಡು ಹುರಿತಾ ಇದ್ದೀನಿ. ಅವಲಕ್ಕಿ ಎಲ್ಲ ಚೆನ್ನಾಗಿ ಹರಳಬೇಕಲ್ಲ, ಅದಕ್ಕೋಸ್ಕರ ಸ್ಪೇಸ್ ಬೇಕು. ನೋಡ್ತಾ ಇರ್ಬೋದು ಅವಲಕ್ಕಿ ಎಲ್ಲ ಎಷ್ಟು ಚೆನ್ನಾಗಿ ಹರಳುತ್ತಾ ಇದೆ ಅಂತೇಳಿ. ಈ ರೀತಿ ಆ ಬಿಸಿಗೆನೆ ಎಲ್ಲ ಅವಲಕ್ಕಿನೂ ಚೆನ್ನಾಗಿ ಹರಳ್ಕೋಬೇಕು. ಆವಾಗಲೇ ತಿನ್ನಬೇಕಾದ್ರೆ ಕುರುಮ್ ಕುರುಮ್ ಆಗುತ್ತೆ. ನೋಡಿ, ಎಲ್ಲ ಅವಲಕ್ಕಿ ಹರಳಿದ ಮೇಲೆ ತೋರಿಸ್ತಾ ಇದ್ದೀನಿ. ಹೀಗೆ ಸ್ವಲ್ಪ ಸ್ವಲ್ಪನೇ ಹುರ್ಕೊಂಡು ತೆಕ್ಕೋಬೇಕು. ಎಲ್ಲ ಅವಲಕ್ಕಿನೂ ಇದೇ ರೀತಿಯೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರಿದ್ಬಿಟ್ಟು ತೆಗಿಬೇಕು. ಒಂದೇ ಸಲಕ್ಕೆ ನಾವು ಜಾಸ್ತಿ ಅವಲಕ್ಕಿ ಹಾಕಿ ಹುರಿದ್ರೆ ಎಲ್ಲ ಅವಲಕ್ಕಿ ಅರಳೋದ್ರಿಲ್ಲ. ಸ್ಪೇಸ್ ಇಲ್ಲದೆ ಇರೋ ಕಾರಣ ಸ್ವಲ್ಪ ಅವಲಕ್ಕಿ ಅರಳುತ್ತೆ, ಸ್ವಲ್ಪ ಅವಲಕ್ಕಿ ಹಾಗೆ ಉಳಿದ್ಬಿಟ್ರೆ ತಿನ್ನಬೇಕಾದ್ರೆ ಚೆನ್ನಾಗಿ ಅನಿಸೋದಿಲ್ಲ, ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ನಮಗೆ ಕುರುಮ್ ಕುರುಮ್ ಈ ರೀತಿಯಾದಂಥ ಅವಲಕ್ಕಿ ಬೇಕು. ನೋಡ್ತಾ ಇರ್ಬೋದು, ಎಲ್ಲನೂ ಒಂದು ತಟ್ಟೆಗೆ ಹಾಕ್ಕೊಂಡು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ನಂತರ ಇಲ್ಲಿ ಅದೇ ಕಡಾಯಿಗೆ ಮತ್ತೆ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಎರಡು ಸಿಡಿಲಿ. ನಂತರ ಎರಡು ಗಡ್ಡೆ ಬೆಳ್ಳುಳ್ಳಿ ಎಸಳು, ಹಾಗೆಯೇ ಎರಡು ಒಣಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿನೂ ಸಹ ಸ್ವಲ್ಪ ಜಜ್ಜಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಮೂರು ಸ್ಪೂನ್ ಆಗುವಷ್ಟು ಶೇಂಗಾ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಶೇಂಗಾನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಒಂದು ಅರ್ಧ ಸೆಕೆಂಡು. ಅವಾಗ ಶೇಂಗಾ ತಿನ್ನಬೇಕಾದ್ರೆ ಕ್ರಿಸ್ಪಿಯಾಗಿ ಕುರುಮ್ ಕುರುಮ್ ಚೆನ್ನಾಗಿರುತ್ತೆ. ಒಂದು ಅರ್ಧ ಶೇಂಗಾ ಫ್ರೈ ಆದ ನಂತರ ನಾನಿಲ್ಲಿ ಹುರಿಗಡಲೆನ ಹಾಕ್ಕೊಳ್ತಾ ಇದ್ದೀನಿ.
ಹುರಿಗಡಲೆನೂ ಸಹ ಎರಡು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಒಣ ಕೊಬ್ಬರಿ ಪೀಸನ್ನು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಶೇಂಗಾ, ಹುರಿಗಡಲೆ, ಒಣ ಕೊಬ್ಬರಿ ಇಷ್ಟೇ ಹಾಕ್ಕೋಬೇಕು ಅಂತ ಏನಿಲ್ಲ, ನಿಮ್ಮ ಇಷ್ಟಾನುಸಾರ ನೀವು ಕ್ವಾಂಟಿಟಿಗೆ ತಕ್ಕಂತೆ ಸೇರಿಸ್ಕೊಳ್ಬಹುದು. ನೋಡಿ, ಎಲ್ಲನೂ ಫ್ರೈ ಆಗಿದೆ. ನಂತರ ಹಸಿ ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವನ್ನು ಸಹ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಕರಿಬೇವು ಜಾಸ್ತಿ ಇದ್ದರೆ ಜಾಸ್ತಿನೂ ಬೇಕಾದರೂ ಹಾಕ್ಕೊಳ್ಬಹುದು. ಈ ರೀತಿ ಎಣ್ಣೆಯಲ್ಲಿ ಫ್ರೈ ಆದಾಗ ತಿನ್ನಬೇಕಾದ್ರೆ ಚೆನ್ನಾಗಿರುತ್ತೆ, ಹೆಲ್ತಿಗೂ ಒಳ್ಳೆಯದು. ನೆಕ್ಸ್ಟು ಕಾಲು ಸ್ಪೂನ್ ಅರಿಶಿನ, ಅರ್ಧ ಸ್ಪೂನು ಅಚ್ಕಾರದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಖಾರ ನಿಮ್ಮ ರುಚಿ ಅನುಸಾರ ನೀವು ಸೇರಿಸ್ಕೊಳ್ಬಹುದು. ಎಲ್ಲನೂ ಒಂದು ಅರ್ಧ ಸೆಕೆಂಡು ಮಿಕ್ಸ್ ಮಾಡಿ ನಂತರ ಸ್ಟವ್ನ ಆಫ್ ಮಾಡಿಬಿಟ್ಟು ಅವಲಕ್ಕಿನ ಸೇರಿಸ್ತಾ ಇದ್ದೀನಿ. ಈಗ ಅವಲಕ್ಕಿ ಜೊತೆ ಎಲ್ಲ ಚೆನ್ನಾಗಿ ಬೆರೆಯೋ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಹತ್ತರಿಂದ ಹದಿನೈದು ದಿನಕ್ಕಾಗುವಷ್ಟು ಅವಲಕ್ಕಿನ ಒಂದೇ ಸಲಕ್ಕೆ ಮಾಡಿಟ್ಟರೆ ಪ್ರತಿದಿನ ಏನು ಮಾಡಲಿ ಸ್ನ್ಯಾಕ್ಸ್ ಅನ್ನೋ ಯೋಚನೆ ಇರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹಾಗೇ ಮಾಡೋದು ಕೂಡ ತುಂಬಾ ಸುಲಭ. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.